ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮದ ಏಕೈಕ ಮತದಾನ ಕೇಂದ್ರವಾಗಿರುವ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹಾಗೂ ದಲಿತ ಸಮುದಾಯಕ್ಕೆ ರಸ್ತೆ ಕಂಟಕ. 60-70 ವರ್ಷಗಳಿಂದಿದ್ದ ರಸ್ತೆಗೆ ಕುತ್ತು. ಅದು ಕಳೆದ 60-70 ವರ್ಷಗಳಿಂದಿದ್ದ ರಸ್ತೆ. ಅಷ್ಟು ವರ್ಷಗಳಿಂದ ರಸ್ತೆ ಇದೆ ಎಂಬ ಕಾರಣಕ್ಕೆ ಆ ರಸ್ತೆಯ ಎರಡೂ ಬದಿಗಳಲ್ಲಿ ದಲಿತ ಸಮುದಾಯದವರು ತಮ್ಮ ತಮ್ಮ ಜಾಗದಲ್ಲಿ ಮನೆ ಕಟ್ಟಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಇನ್ನು ಆ ಗ್ರಾಮಕ್ಕೆ ಇರುವ ಏಕೈಕ ಮತದಾನ ಕೇಂದ್ರವೂ ಆಗಿರುವ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ರಸ್ತೆಯ ಕೊನೆಯಲ್ಲಿ ಇದೆ. ಈ ರಸ್ತೆ ದುರಸ್ತಿಗೆ ಹಲವು ವರ್ಷಗಳ ಹಿಂದೆ ಗ್ರಾಮ ಪಂಚಾಯಿತಿಯಿಂದ ಹಣ ವಿನಿಯೋಗಿಸಲಾಗಿದೆ ಎಂಬ ಮಾಹಿತಿಯೂ ಇದೆ. ಆದರೆ ಇದೀಗ ಈ ರಸ್ತೆಯನ್ನು ಬಂದ್ ಮಾಡಲು ಸ್ಥಳೀಯ ವ್ಯಕ್ತಿಯೊಬ್ಬರು ಮುಂದಾಗುವ ಮೂಲಕ ಸ್ಥಳೀಯರಿಗೆ, ಅದರಲ್ಲಿಯೂ ಮುಖ್ಯವಾಗಿ ದಲಿತ ಸಮುದಾಯಕ್ಕೆ ಮತ್ತು ಶಾಲೆಯ ವಿದ್ಯಾರ್ಥಿಗಳಿಗೆ ಬಹುದೊಡ್ಡ ಸಮಸ್ಯೆಯೊಂದು ಎದುರಾಗಿದೆ. ಅಂದ ಹಾಗೆ ಇದು ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯಿತಿಯ ಪ್ರಧಾನಿ ಗ್ರಾಮದಲ್ಲಿರುವ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೋಗುವ ಮತ್ತು ದಲಿತ ಸಮುದಾಯದ ಮನೆಗಳು ಇರುವ ಪ್ರದೇಶದ ರಸ್ತೆಯ ಪರಿಸ್ಥಿತಿ. ಇಲ್ಲಿ ಸ್ಥಳೀಯ ವ್ಯಕ್ತಿಯೊಬ್ಬರು ಕಳೆದ 60-70 ವರ್ಷಗಳಿಂದಿದ್ದ ರಸ್ತೆಯನ್ನು, ಈ ರಸ್ತೆಯ ಜಾಗ ನನ್ನ ಸ್ವಂತದ್ದಾಗಿದೆ ಎಂದು ರಸ್ತೆಗೆ ಬೇಲಿ ಹಾಕಲು ಮುಂದಾಗಿದ್ದರು. ರಸ್ತೆಗೆ ಬೇಲಿ ಹಾಕಲು ಮುಂದಾಗಿರುವುದನ್ನು ಗಮನಿಸಿದ ಸ್ಥಳೀಯ ದಲಿತ ಸಮುದಾಯದ ಜನರು ಬೇಲಿ ಹಾಕುವುದನ್ನು ತಡೆದಿದ್ದಾರೆ. ಆದರೆ ಬೇಲಿ ಹಾಕದೇ ಇದ್ದರೂ ಈಗ ಈ ರಸ್ತೆಯಲ್ಲಿ ಸ್ಥಳೀಯರ ವಾಹನಗಳ ಸಂಚಾರಕ್ಕೆ ಅವಕಾಶ ಮಾಡಿಕೊಡದೆ ವಿನಾಕಾರಣ ತೊಂದರೆ ಕೊಡುವ ಮೂಲಕ ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡಲಾಗುತ್ತಿದೆ ಎಂಬ ಆರೋಪವನ್ನು ಸ್ಥಳೀಯ ದಲಿತ ಸಮುದಾಯದವರು ಬುಧವಾರ ಸಂಜೆ 4 ಗಂಟೆ ಸುಮಾರಿಗೆ ಪ್ರಧಾನಿಯಲ್ಲಿ ಮಾಧ್ಯಮದ ಮೂಲಕ ತಮ್ಮ ಸಂಕಟವನ್ನು ನೋವಿನಿಂದ ವಿವರಿಸಿದ್ದಾರೆ. ಇನ್ನು ಆ ವ್ಯಕ್ತಿ ಈ ರಸ್ತೆಯ ಬದಿಯಲ್ಲಿ ತಮ್ಮ ಗದ್ದೆಯ ರಕ್ಷಣೆಗಾಗಿ ಐಬೆಕ್ಸ್ ಬೇಲಿಯನ್ನು ನಿರ್ಮಿಸಿದ್ದು, ಇದು ಶಾಲೆಗೆ ಹೋಗಿ ಬರುವ ಮಕ್ಕಳಿಗೂ ಅಪಾಯವನ್ನು ತಂದೊಡ್ಡುತ್ತಿದೆ. ಈ ಪ್ರದೇಶದಲ್ಲಿ ವಾಸವಿರುವ ಮನೆಗಳಲ್ಲಿ ಯಾರಾದರೂ ಅನಾರೋಗ್ಯಗೊಂಡಾಗ ಆಂಬ್ಯುಲೆನ್ಸ್ ಅನ್ನು ಕೂಡ ಬರಲು ಬಿಡದೇ ಇರುವುದರಿಂದ ರೋಗಿಗಳನ್ನು ಮುಖ್ಯ ರಸ್ತೆಯವರೆಗೆ ಹೊತ್ತುಕೊಂಡು ಹೋಗಬೇಕಾದ ಹೀನಾಯ ಸ್ಥಿತಿ ನಿರ್ಮಾಣವಾಗಿದೆ. ಮನುಷ್ಯತ್ವ ಮಾನವೀಯತೆಗೆ ಬೆಲೆ ಕೊಡದ ಸ್ಥಳೀಯ ವ್ಯಕ್ತಿ ರಸ್ತೆಯ ಜಾಗ ನನಗೆ ಸಂಬಂಧಿಸಿದೆ ಎಂದು ಹೇಳಿ 60-70 ವರ್ಷಗಳಿಂದಿದ್ದ ರಸ್ತೆಯಲ್ಲಿ ಸ್ಥಳೀಯ ದಲಿತ ಸಮುದಾಯದವರು ವಾಹನ ಬಿಡಿ, ಕಾಲ್ನಡಿಗೆಯಲ್ಲಿಯೂ ಕೂಡ ಹೋಗಲು ಹೆದರುವ ಸ್ಥಿತಿ ಇದೀಗ ಬಂದೊದಗಿದೆ. ಇಡೀ ದೇಶದಲ್ಲಿಯೇ ಇದೀಗ ರಸ್ತೆ ಭಾಗ್ಯವಿಲ್ಲದ ಸರಕಾರಿ ಶಾಲೆ ಮತ್ತು ಮತದಾನ ಕೇಂದ್ರವನ್ನು ಹೊಂದಿರುವ ಏಕೈಕ ಗ್ರಾಮ ಇದ್ದರೆ ಅದು ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಎಂಬ ಹಣೆಪಟ್ಟಿ ಪ್ರಧಾನಿ ಗ್ರಾಮ ಪಂಚಾಯಿತಿಗೆ ಬರಲು ಹೊರಟಿರುವುದು ನಿಜಕ್ಕೂ ನಾಚಿಕೆಗೇಡು. ರಾಜ್ಯಕ್ಕೆ ಮುತ್ಸದಿ ಜನನಾಯಕನನ್ನು ಕೊಟ್ಟ ಕ್ಷೇತ್ರದಲ್ಲಿ ಇರುವ ಗ್ರಾಮ ಇದಾಗಿದ್ದು, ಮುತ್ಸದಿ ಜನನಾಯಕನ ಕ್ಷೇತ್ರದಲ್ಲಿ ದಲಿತ ಸಮುದಾಯಕ್ಕೆ ಮತ್ತು ಸ್ಥಳೀಯ ವಿದ್ಯಾರ್ಥಿಗಳಿಗೆ ಈ ರೀತಿಯ ಸಮಸ್ಯೆ ನಿರ್ಮಾಣವಾಗಿರುವುದು ನಿಜಕ್ಕೂ ವಿಷಾದನೀಯ. ಇಲ್ಲಿಯ ರಸ್ತೆ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸುವಂತೆ ಸ್ಥಳೀಯ ದಲಿತ ಸಮುದಾಯದ ಜನತೆ ಅತ್ಯಂತ ವಿನಮ್ರತೆಯಿಂದ ತಮ್ಮ ನೋವಿನೊಂದಿಗೆ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಬುಧವಾರ ಸಂಜೆ 4 ಗಂಟೆ ಸುಮಾರಿಗೆ ಮನವಿಯನ್ನು ಮಾಡಿದ್ದಾರೆ. ನಿಮ್ಮ ಹೆಸರೇನು?
ಪಾರ್ವ ದತ್ತು ನಾಯ್ಕ ರೀ.
ಎಷ್ಟು ವಯಸ್ಸಮ್ಮ ನಿಮ್ಗೀಗ?
60-70 ರೀ.
ಹಾ ಹಾ ಏನ್ ಸಮಸ್ಯೆ ಆಗಿದೆ ಇಲ್ಲಿ?
ಈ ಸಮಸ್ಯೆ ಅಂದ್ರೆ ರೀ, ನನ್ನ ಹೊಲ ನಡಕ್ ಐತ್ರಿ. ಆ ಮೊದಲಿಂದ ದಾರಿ ಇದು 70 ವರ್ಷದಿಂದ ಚಾಲು ಐತ್ರಿ ರೋಡ.
ಇದು ಎಲ್ಲಿಂದ ಎಲ್ಲಿವರೆಗೆ ರೋಡು? ಅಲ್ಲಿಗೆ ಏನ್ ಹೆಸರು?
ಅಲ್ಲಿ ಮೇನ್ ಡಾಂಬರ್.
ಪ್ರಧಾನಿ ಮೇನ್ ರೋಡ್ನಿಂದ ಪ್ರಧಾನಿ ಶಾಲೆಗೆ ಹೋಗುವ ರಸ್ತೆ.
ಸಾಲಿ ತನಕ.
ಎಷ್ಟು ವರ್ಷದಿಂದ ಇದೆ ಈ ರಸ್ತೆ?
ಈ 60-70 ವರ್ಷದಿಂದ ಮುಂದೆ ಐತ್ರಿ ಇದು.
ಈಗ ಏನ್ ಸಮಸ್ಯೆ ಆಗಿದೆ?
ಈಗ ಏನ್ ಅವ್ರು ರೋಡ್ ಬಂದ್ ಮಾಡ್ತೀನಿ ಅಂತಾರೆ.
ಯಾರು ಬಂದ್ ಮಾಡ್ತಿದ್ದಾರೆ?
ಆ ಮಾಯ್ರೇಕರ್ ರೀ.
ಹಾ ಹಾ ಅವ್ರ ಪೂರ್ವ ಹೆಸರೇನು?
ಪ್ರಕಾಶ್ ಮಾಯ್ರೇಕರ್.
ಅವರು ನೀವು ಬಂದ್ ಮಾಡೋದು, ಬಂದ್ ಮಾಡಬೇಡ್ರಿ, ನಮ್ಗೆ ರೋಡು ಬೇಕು ಅಂತ ಕೇಳಲಿಲ್ವಾ?
ನಾವು ಹೋಗಿ ಬಂದ್ ಮಾಡಿ ತಕರಾರು ಕೊಟ್ರಿ, ಬಂದ್ ಮಾಡಿಬಿಟ್ಟಿದೀವ್ರಿ.
ಹಾ ನೀವು ಬಂದ್ ಮಾಡಿದ್ರಿ ರಸ್ತೆ?
ಈಗ
ಅವ್ರು ಬಂದ್ ಮಾಡ್ತಾ ಇದ್ರು ಸರ್.
ಅವ್ರು ಬಂದ್ ಮಾಡ್ತಾ ಇದ್ರಿ.
ಆಮೇಲೆ ನಾವು ಅಲ್ಲಿ
ಈಗ ಹೋಗಿ ಕಾಯಿಸಿ ತಕರಾರು ಕೊಟ್ಟಿದ್ದೇವೆ, ನಮ್ಗೆ ದಾರಿ ಬೇಕು, ನೀವು ಬಂದ್ ಮಾಡಬೇಡ್ರಿ.
ಈಗ ಅವ್ರು ಸ್ಟೇಷನ್ ಅಲ್ಲಿ ಏನಿದೆ?
ಬಂದ್ ಮಾಡಬೇಡ್ರಿ, ನಮ್ಗೆ ದಾರಿ ಕೊಡ್ರಿ, ನಿಮ್ಗೆ ಆದ್ರೆ ಬಂದ್ ಮಾಡ್ಕೋರಿ.
ಅಲ್ಲ, 70 ವರ್ಷದಿಂದ ಇಲ್ಲಿ ರಸ್ತೆ ಇದೆ.
ಐತ್ರಿ.
ಇಲ್ಲಿ ಶಾಲೆ ಇದೆ, ಒಂದು ರೇಷನ್ ಅಂಗಡಿ ಇದೆ.
ಹೌದ್ರಿ.
ಇಲ್ಲಿ ಬಹುತೇಕ ಮನೆಗಳಿದೆ. 70 ವರ್ಷದಿಂದ ಇಲ್ಲಿ ರಸ್ತೆ ಇದೆ. ಈಗ ಯಾಕೆ ಅವರಿಗೆ ಈ ಸಮಸ್ಯೆ?
ಯಾಂಬರ್ರಿ ಏನ್ ಸಮಸ್ಯೆ ಬಂದೈತ್ರಿ? ನಾವು ಏನ್ ಅವ್ರಿಗೆ ಕೇಳಿಲ್ರಿ. ನಾವು ಅವ್ರ ಉಸಾಬರಿಗೆ ಹೋಗಿಲ್ರಿ.
ಈಗ ನಿಮ್ಗೆ ಏನ್ ಸಮಸ್ಯೆ ಸಾಲ್ವ್ ಆಗ್ಬೇಕಾ?
ಈಗ ಏನಂತಾರ್ರಿ, ನಿಮ್ಮ ಮನೆಗಳೆಲ್ಲ ಕಿತ್ತು ಹಾಕ್ತೇನು, ನಂದೆಲ್ಲ ತಗೋತೇನು, ನಾ ಬೇಲಿ ಬಂದ್ ಮಾಡ್ತೇನೆ, ನನ್ನ ಮಕ್ಕಳ ಮರಿ ಹುಡುಗರು ಹುಟ್ಟಿ ಎಲ್ಲಿ ಹೋಗ್ಬೇಕ್ರಿ? ನಡಕ್ ನನ್ನ ಹೊಲ ಐತ್ರಿ, ಎಲ್ಲಿಂದ ದಾರಿ ಇಲ್ಲ.
ನೀವು ದೇಶಪಾಂಡೆ ಸಾಹೇಬ್ರ ಗಮನಕ್ಕೆ ತಂದಿಲ್ವಾ?
ಇಲ್ಲ.
ಸಾಹೇಬ್ರಿಗೆ ಹೇಳಿಲ್ಲ.
ಗಮನಕ್ಕೆ ತರ್ತೀರಿ?
ಗೊತ್ತಾಗೈತಿ ಅಂತ.
ಎಲ್ಲರಿಗೂ ಗುರ್ತ.
ಪೊಲೀಸರು.
ಈಗ ಇನ್ನೊಂದ್ಸಲ ಸಾಹೇಬ್ರು ಬಂದಾಗ ಸಾಹೇಬ್ರ ಗಮನಕ್ಕೆ ತನ್ನಿ, ನೀವೆಲ್ಲ ಊರ್ನವರು ಸೇರಿ ನಿಮ್ಮ ಇನ್ನೊಂದು ಸಲ ಹೋಗಿ ಸಮಸ್ಯೆಯನ್ನ ಬಗೆಹರಿಸ್ರಿ. ನೋಡ್ರಿ, ಅವರಿಗೆ ನಿಮ್ಮ ಪ್ರಧಾನಿ ಒಂದೇ ಅಲ್ಲ, ಮೂರು ತಾಲೂಕು, ಮೂರು ತಾಲೂಕಿನಲ್ಲಿ ಅದೆಷ್ಟೋ ಗ್ರಾಮಗಳಿದೆ, ಬಹಳಷ್ಟು ಒತ್ತಡ ಇರ್ತದೆ. ನೀವೆಲ್ಲರೂ ಸೇರಿ ಒಂದ್ಸಲ ಪ್ರಧಾನಿಯವರೆಲ್ಲರೂ ಜನ ಹೋಗಿ ಒಮ್ಮೆ ರಿಕ್ವೆಸ್ಟ್ ಮಾಡಿ.
ಮತ್ ನಮ್ ಜಾತಿ ಮೇಂದ ಬೇಯ್ತಾಳ್ರಿ.
ಯಾರು?
ಆಕೇರಿ ಅವ್ರ ಮಾರಿಕರ ಬೇಯ್ತಾಳ್ರಿ. ನನಗ್ ಮುದುಕಿಗೆ ಕಚ್ಚಿ ಕಲ್ ಬಡಿತೀನಿ ಅಂತಾಳ್ರಿ. ನಾ ಈಕಿದ್ ಏನ್ ಮಾಡಿದೇನ್ರಿ ನನಗ್ ಬಡಿಯಾಕ?
ಕೇಸ್ ಕೊಟ್ಟಿಲ್ವಾ?
ನಾವ್ ಇಲ್ರಿ, ನಾವ ಅವ್ರೆಲ್ಲಾರು ಹಾ, SC ST.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿಲ್ವಾ? ನೀವು SC ST ಅಲ್ಲಿ ಬರ್ತೀರಾ? ಹಾ ಹಾ.
99% ಎಲ್ಲ SC ST ಜನ.
ನಿಮ್ಮ ಹೆಸರೇನಮ್ಮ?
ಪಾರವ್ವ ದತ್ತು ನಾಯ್ಕ್ರಿ.
ಇಲ್ಲಿ ಪ್ರಧಾನಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿಲ್ವಾ ಇಲ್ಲಿದ್ದೆಲ್ಲ ಘಟನೆ?
ಅವರೇ ಅಧ್ಯಕ್ಷ. ನಾವು ನೀವು ಉಡಾಯಿಸಿ ತಂದೆವು, ಮತ್ತೆ ಈಗ ನಮ್ಮ ಮೇಲೆ ಹೊಳೆ ಬಿದ್ದಾನ.
ಯಾರು ಅಧ್ಯಕ್ಷರು ಯಾರು?
ಆ ಮಾರೇಕರ.
ಮಾಡಿ ಕೊಡ್ತೇನೆ ಅಂತ ಹೇಳಿ
ಹೋಟಿಗೆ
ವೋಟ್ ಹಾಕ್ರಿ, ನಿಮ್ಗೆ ರೋಡ್ ಮಾಡಿ ಕೊಡ್ತೇನೆ ಅಂದ್ರು ಸರ್ ಅವರು.
ನಿಮ್ಮ ಹೆಸರೇನು?
ಶಾಂತಾದೇವಿ.
ಎಷ್ಟು ವಯಸ್ಸಮ್ಮ ನಿಮ್ಗೆ?
ಇಂದಿಗೆನ 76 ಮುಗಿದು 77 ಚಾಲು ರೀ.
ಇವತ್ತು ನಿಮ್ದು ಹುಟ್ಟಿದ ಹಬ್ಬ.
ಹಾ.
ಜನ್ಮದಿನದ ಶುಭಾಶಯಗಳಮ್ಮ.
ತುಂಬಾ ತುಂಬಾ thanks ರಪ್ಪ.
ಈಗ ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ನಿಮ್ಗೆಲ್ಲ? ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೂ ಸಮಸ್ಯೆ ಆಗ್ತಾ ಇದೆ, ನಿಮ್ಗೆ ಸ್ವಲ್ಪ ಆರಾಮಿಲ್ಲ.
ಶುಗರ, BP. ಶುಗರ, BP ಹೆಚ್ಚ ಕಡಿಮೆ ಆಕತ್ರಿ. ಒಮ್ಮೆ ಕಡಿಮೆನೇ ಆಕತಿ, 70 ಬರ್ತೈತಿ, 52 ಬರ್ತೈತಿ.
ಈಗ ಸಮಸ್ಯೆ ಏನಾಗಿದೆ ನಿಮ್ಗೆ ಇಲ್ಲಿ? ರೋಡ್ ಏನೋ ಸಮಸ್ಯೆ ಇದೆ?
ಈಗ ರೋಡಿಗೆ ನಮ್ಗೆ ಹೋಗಾಕ ಗಾಡಿ ಬೇಕ, ರೋಡ್ ಬೇಕ, ಗಾಡಿ ಹೋಗಾಕ ಕಾರ್ ಬೇಕ. ನನಗಂತೂ ಹೆಚ್ಚು ನಡ್ಯಾಕ ಆಗುದಿಲ್ಲ, ಕಾಲ್ ನೋವು ಅದಾವ್ರಿ.
ಈಗ ರೋಡ್ ಇದೆ ಅಲ್ಲಮ್ಮ?
ಅದು ಕಾರ್ ಹೋಗಾಕ್ರೆ ಬೇಕಲ್ರಿಪ್ಪ.
ಕಾರ್ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ?
ಹಾ, ಕೊಡ್ತಾ ಇಲ್ಲ.
ಯಾರು?
ಆ ಪ್ರಕಾಶ್ ಮಾರೇಕರ್ ಅಂತದಾರ, ಅವ್ರ ತಕರಾರು ಮಾಡಾಕತ್ತಾರ.
ಅಲ್ಲ, ಇದು ಮುಂಚೆ ಈಗಿಂದು ರೋಡ ಮುಂಚೆ?
ಅಯ್ಯೋ, ಮೊದಲಿಂದ ರೋಡ್ ಐತ್ರಿ.
ಎಷ್ಟು ವರ್ಷದಿಂದ ಹಳೆ?
ನಾವ್ ಬಂದಿಲ್ಲ, 60-70 ವರ್ಷ ಆತ್ರಿ ಇಲ್ಲಿ.
70 ವರ್ಷದಿಂದ ಇಲ್ಲಿ ರೋಡ್ ಇದೆ?
ನಮ್ಮ ಮನೆಯವ್ರ ತೀರ್ಕೊಂಡು ಒಂದು 16-17 ವರ್ಷ ಆತ್ರಿ. ನಾವು ಇವ್ ಮಕ್ಕಳೆಲ್ಲ ಸಣ್ಣ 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 ಇದ್ರು ಅವಾಗ ಬಂದಿದ್ದು.
ಈಗ 70 ವರ್ಷದಿಂದ ಇದ್ದ ರೋಡನ್ನ ಈಗ ಬಂದ್ ಮಾಡ್ಲಿಕ್ಕೆ ಯಾಕೆ ಬಂದ್ ಮಾಡ್ತಿದ್ದಾರೆ?
ಹಾ ಹಾ ಏನಪ್ಪ, ದೇವ್ರ ಅವ್ರಿಗೆ ಬುದ್ಧಿ ಕೊಡ್ಬೇಕು.
ನೀವು ಹೇಳಿಲ್ವಾ ಬಂದ್ ಯಾಕೆ?
ಆ ಹೇಳಾಕತ್ತಾರ, ಬಂದ್ ಮಾಡಬೇಡಿ, ನಮ್ ರೋಡ್ ಬೇಕ, ಇದು ನಮ್ಮದು ನಮ್ಮದು ಅಂತ ಕುಂತಾರ. ಮೊದ್ಲಿಂದ ರೋಡ್ ಅಲ್ಲ ಇದು. ಮತ್ರಿ ಹೆಂಗ್ ಹೋಗೋದು ನಾವ? ನನಗೊಂದ್ ಎರಡು ಹೆಜ್ಜೆ ನಡ್ಯಾಕ ಆಗುದಿಲ್ಲ.
ಅವರು
ನಾಲ್ಕು ಮ್ಯಾಗ ಹೋಗಾಕ ಆಗುದಿಲ್ಲ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇದಾರಲ್ಲ ಅವರು?
ಹೌದಲ್ರಿ, ಎಲ್ಲಾರು ಕೂಡಿ ಇದನ್ನ ಮಾಡ್ಬೇಕು.
ಊರಿಗೆ ಬುದ್ಧಿ ಹೇಳ್ಬೇಕಾದವ್ರೆ ಹಿಂಗ್ ಮಾಡಿದಂಗ ಮಾಡಿದ್ರೆ ಹೆಂಗೆ?
ಮತ್ ಏನ್ ಮಾಡೋದು ನಾವ್ರಿ ಅಂತ ಹೇಳಿದ್ರಿ?
ನಿಮ್ಮ
ನೀವ ಒಂದ್ ಸ್ವಲ್ಪ ತಗೋಬೇಕು.
ನಿಮ್ಮ ಹೆಸರು ಹೇಳಿ.
ಶಾಂತಾದೇವಿ.
ಇಲ್ಲಿ ಈ ರಸ್ತಾ 70-75 ವರ್ಷದಿಂದನೂ ಚಾಲು ಇದೆ. ಈ ರಸ್ತೆ ಎಲ್ಲ ಶಾಲಿ ಮಕ್ಕಳು ತಿರುಗಾಡ್ತಾರೆ ಈ ರಸ್ತೆ ಮೂಲಕ. ಈ ಹಗಲಿ ರಾತ್ರಿ ಐಬ್ಯಾಕ್ ಚಾಲೂನೇ ಇರ್ತದೆ.
ಮೇನ್ ಒಂದ್ಸಲ ಟೀಚರ್ ಒಂದ್ ಎರಡು ಸಲ ಶಾಕ್ ಹೊಡ್ಕೊಂಡಾರೆ ಮತ್ತು ಶಾಲಿ ಮಕ್ಕಳನ್ನು ಭಾಳ ಸಲ ಶಾಕ್ ಹೊಡ್ಕೊಂಡಾರೆ. ಎಲ್ಲ ಅಳ್ತಾ ಹೋಗ್ತಾರೆ ಶಾಲಿ ಮಕ್ಕಳು. ಇದು ತುಂಬಾ ತೊಂದರೆಗೆ ಕಾರಣವಾಗಿದೆ ಸರ್ ಇದು.
ನೀವು ಅವರ ಗಮನಕ್ಕೆ ತಂದಿಲ್ವಾ?
ಅವ್ರಿಗೆ ಹೇಳಿದ್ರು ಜಾಗ ನಮ್ದು, ನಾವು
ಈಗ ಇದು ಯಾರ್ದು ಜಾಗ?
ಈಗ ಆಕ್ಚುಲಿ ಅವ್ರದೇ.
ಯಾರ್ದು?
ಪ್ರಕಾಶ್ ಮಹಿರೇಕರ್ ಅವ್ರದ್ದು ಸ್ವಂತದ ಹೆಸರ ಮೇಲೆ ಬರೋದಿಲ್ಲ, ಅವ್ರ ತಾಯಿ ಹೆಸರ ಮೇಲೆ ಇದೆ. ಅವ್ರ ತಾಯಿ.
ಇರ್ಲಿ. ಅವ್ರು ಪ್ರಕಾಶ್ ಮಹೇಕರ ಮಹೇಕರ ಮಾಹಿರೇಕರ್ ಅವ್ರು ಏನಿದ್ದಾರೆ?
ಮಾಹಿರೇಕರ್. ಅವರು ಪೋಸ್ಟಲ್ಲಿ ಇದ್ರು, ಪೋಸ್ಟ್.
ಈಗ ಏನಿದ್ದಾರೆ ಅವರು?
ಈಗ ರಿಟೈರ್ಮೆಂಟ್ ಆಗಿ 3-4 ವರ್ಷ ಆಗಿದೆ.
ವರ್ಷ ಆಯ್ತು ಇದು ಈ ಐಬ್ಯಾಕ್ಸ್ ಬೇಲಿ ಹಾಕಿ?
ವರ್ಷ ವರ್ಷ ಹಾಕ್ತಾರೆ. ಬೆಳೆ ತೆಗೆದ್ಮೇಲೆ ತೆಗಿತಾರೆ ಸರ್.
ಹಾ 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 ಹಗಲೊತ್ತುನು ಕರೆಂಟ್ ಶಾಕ್?
ಬೆಳೆ ಇರ್ಬೇಕಾದ್ರೆ ಹಾಕ್ತಾರೆ. ಹಾ, ಹಗಲೊತ್ತು ರಾತ್ರಿ ಹೊತ್ತು ಎರಡು ಹೊತ್ತು ಚಾಲು ಇರ್ತದೆ.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಸಂತೋಷ್ ಗೋರೆಪಾಲ್. ಹೋದ ವರ್ಷನೂ ಇದೇ ತಕರಾರಾಗಿತ್ತು ಸರ್. ನಾನು ಮತ್ತು ನಮ್ಮ ಮನೆಯವ್ರು ಕೇಳಿದ್ವಿ ಅವ್ರಿಗೆ. ಮತ್ತೆ ಅವ್ರು ಏನಂದ್ರ, ಇಲ್ಲ ನಮ್ದು ಜಾಗ ಇದೆ, 3 ಫೂಟ್ ಬಿಡ್ತೀವಿ ನಾವು, ಅಡ್ಡಾಡಿಕೆ ದಾರಿ ಕೊಡಲ್ಲ ನಾವು, ನಿಮ್ದಲ್ಲ ಜಾಗ ಇದು, ನಮ್ದಿದೆ, ನಾ ಹಾಕ್ಲಿಕ್ಕೆ ಕೊಡೋದಿಲ್ಲ.
ಅಲ್ಲ, 60-70 ವರ್ಷದಿಂದ ರೋಡ್ ಇದೆ, ಅವಾಗ ಯಾಕೆ ಸುಮ್ಮನೆ ಇದ್ರು?
ಅವಾಗ ಏನಿಲ್ಲ ಸರ್, ಅವಾಗ ಏನು ಕಾರ್ ಇಲ್ಲಾಗಿತ್ತು, ಏನಿಲ್ಲ ಆಗಿತ್ತು ಸರ್ ನಮ್ದು. ಇವಾಗ ನಮ್ಮ ಅತ್ತೆ ಇವಾಗ ಶುಗರ್ ಬಂದಿದೆ ಅಲ್ಲ, ಅವ್ರಿಗೆ ಇವಾಗ ತ್ರಾಸ ಆಗ್ತಾ ಇದೆ.
ಅಲ್ಲ, ಅವರು 60-70 ವರ್ಷ ತಡೆದು ರೋಡಿಗೆ ಸುಮ್ಮನೆ ಇದ್ದಾಗ ಈಗ
ಅವಾಗ ಇವಾಗ ಹೋದ ವರ್ಷ ತಕರಾರು ತೆಗೆದಿದ್ರು, ಅವಾಗ ಬಿಟ್ರು ಸರ್ ಅವ್ರು, ಇಲ್ಲ ಅಂದಿಲ್ಲ ನಾನು.
ಆಕ್ಚುಲಿ ತಕರಾರು, ರೋಡಿಗೆ ತಕರಾರು ಮಾಡುವವರು ಯಾರು?
ಅವರೇ ಸರ್.
ಏನು ರೋಡಿಗೆ ತಕರಾರು ಮಾಡುವವ್ರದ್ದು ಹೆಸರೇನು?
ಪ್ರಕಾಶ್ ಮಹರೇಕರ್ ಮತ್ತ ಅವ್ರ ಹೆಂಡತಿ ದೀಪಾ ಮಹರೇಕರ್.
ಅವ್ರು ಏನಿದ್ದಾರೆ ಪ್ರಕಾಶ್ ಮೆಹರೇಕರ್?
ಅವರು ಪೋಸ್ಟ್ ಮ್ಯಾನ್ ಇದ್ರು ಸರ್.
ಇದ್ರು, ಈಗ ರಿಟೈರ್ಡ್.
ಸರ್ ಇದ್ರು, ಇವಾಗ ರಿಟೈರ್ಡ್ ಆಗಿದೆ ಸರ್ ಅವರು.
ಇದು ಬೇಲಿ ಹಾಕಿದ್ದು ಕೂಡ ಅವರೇ?
ಹೌದು ಸರ್.
ಈಗ ರೋಡನ್ನು ಕೂಡ ಬಂದ್ ಮಾಡ್ಲಿಕ್ಕೆ ಅವರೇ ಇದು ಮಾಡ್ತಾ ಇದ್ದಾರೆ.
ಸರ್, ಇದು ಒಂದು 75-70 ವರ್ಷದಿಂದ ನಾವು ಇದು ಶಾಲೆ, ನಾವು ಹುಟ್ಟೋಕ್ಕಿಂತ ಮೊದಲಿಂದ ರೋಡ್ ಇತ್ತಿದ್ದು. ಆದರೆ ಈಗ ಅವಾಗ ಅವರು ನಮ್ಮ ಸರ್ವೆಯಲ್ಲಿ ಬರ್ತದೆ ಅಂತ ಹೇಳಿ ಅವರೆಲ್ಲ ಬಂದ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ ನಮ್ಮ ಶಾಲೆ ಮಕ್ಕಳಿಗಾಗಲಿ, ನಮ್ಮ ನಮ್ಮ ಮನೆದವ್ರಿಗಾಗಲಿ, ನಾವು ಮನೆ ಕಟ್ಕೊಂಡಿದ್ದೇವೆ ಸರ್. ಈ ರೋಡಲ್ಲಿ ನಮ್ಮ ಹೊಲದಲ್ಲಿ ನಾವು ಕಟ್ಕೊಂಡೇವ್ರಿ, ಅವ್ರ ಜಾಗದಲ್ಲಿ ಏನು ಕಟ್ಟಿಲ್ಲ. ಆದರೆ ಅವ್ರು ಮೊದಲೇ ಹೇಳಬೇಕಿತ್ತು ಸರ್ ನಮಗೆ. ನಾವು ಇಲ್ಲಾಂದ್ರೆ ಮನೇನ ಕೊಟ್ಟಂಗೆಲ್ಲ ಆಗಿತ್ತು. ನಾವು ಬೇರೆ ಎಲ್ಲಿಯಾದ್ರೂ ಕಟ್ತಿದ್ವಲ್ಲ ಸರ್, ರೋಡ್ ಕೊಡಲ್ಲ ಅಂಥೇಳಿ. ಈಗ ಕಟ್ಟಿ ಅವರೇ ಕಟ್ಲಿಕ್ಕೆ ಅವರೇ ಕೆಲಸದವರು ಸರ್. ಗೌಂಡಿನೂ ಅವರೇ ಸರ್, ನೀರು ಅವರೇ ಕೊಟ್ಟಿದ್ದಾರೆ. 30 ವರ್ಷ ಆಯ್ತು ನಾವು ಮನೆ ಕಟ್ಟಿ. ಈಗ ಅಕಸ್ಮಾತಾಗಿ ಬಂದ್ ಮಾಡ್ತೇನೆ ಅಂತ ಹೇಳಿ ಕೋರ್ಟ್ ಆರ್ಡರ್ ಆದಿದೆಲ್ಲ ಮಾಡ್ತಾ ಇದ್ದಾರೆ ಸರ್. ಮತ್ತು ಅವರು ನಮ್ಮದು ಪಂಚಾಯತಿ ಅಧ್ಯಕ್ಷವರು ನಿಮ್ಗೆ ಓಟ್ ಹಾಕ್ರಿ, ನಾವು ನಿಮ್ಗೆ ರೋಡ್ ಮಾಡಿ ಕೊಡ್ತೇನೆ ಅಂತ ಹೇಳಿ ಇಷ್ಟೆಲ್ಲ ಜನರಿಗೆ ಹೇಳಿ.
ಏನ್ ಅಧ್ಯಕ್ಷರ ಹೆಸರೇನು?
ಇದು ಶಾಂತಾರಾಮ್ ಬಿಕ್ಕು ಮೈರೇಕರ್.
ಹಾ ಹಾ
ನಿನ್ನೆ ನೀರಿಗೆ ಹೋಗಿದ್ವಿ ಸರ್, ನೀರು ಬಿಡ್ತಾ ಇಲ್ಲ ಅವರು.
ಅಲ್ಲ, ನೀರು ಅವ್ರದ್ದು ಮನೆದ್ದಲ್ಲ?
ಅಲ್ಲ ಸರ್,
ತಾಲೂಕ್ ಪಂಚಾಯತ್ ನಿಂದ ಆಗಿರುವಂತ ಇದಲ್ಲ. ಅದನ್ನ ಹೆಂಗ್ ಬಂದ್ ಮಾಡ್ತಾರೆ ಅವರು?
ಏನ್ ಗೊತ್ತಿಲ್ಲ ಸರ್, ಅವ್ರು ಅಷ್ಟೇ, ಅವ್ರಿಗೆ ಅಷ್ಟೇ ಬೇಕಂತ ಹೇಳ್ತಾ ಇದ್ದಾರೆ ಸರ್. ವಾರಕ್ಕೆ ಒಂದೇ ಸಲ ಬಿಡ್ತೇನೆ ಅಂತ ಹೇಳಿ.
ಯಾವ ಸಮುದಾಯದವರು ಜಾಸ್ತಿ ಇದ್ದಾರೆ?
ಎಷ್ಟು ಸಮುದಾಯ ಸರ್.
ಎಷ್ಟು ಮನೆಗಳಿದೆ?
ಒಂದು 12 ಜನ, 12 ಮನೆ ಇದೆ ಸರ್.
12 SC ST ಮನೆಗಳಿದೆ.
ಹೌದು ಸರ್.
ಅವ್ರು ಎಲ್ರಿಗೂ ಇವರಿಂದ ಅನ್ಯಾಯ ಆಗ್ತದೆ.
ಅನ್ಯಾಯ.
ಅಧ್ಯಕ್ಷರಿಗೆ ಹೇಳಿಲ್ವಾ ಸಮಸ್ಯೆ?
ಹೇಳಿದೆ ಸರ್.
ಅದಕ್ಕೆ ಏನಂತಾರೆ?
ಅವ್ರು ಏನಂತಾರೆ ಸರ್, ಏ ನಮ್ಮ ಅವ್ರದ್ದು ಅವ್ರಿಗೆ ಬೇಕಂತಾರೆ ಸರ್ ಎಲ್ಲ.
PDO ಏನಂತಾರೆ?
PDO ಅಧ್ಯಕ್ಷರು ಕರೆಕ್ಟ್ ಹೇಳಿದ್ದಾರೆ ಸರ್ ಮೊನ್ನೆ, ನೀವು ಅಧ್ಯಕ್ಷರಾಗಿ ಅವರಿಗೆಲ್ಲ ನ್ಯಾಯ ಕೊಡಿಸ್ಬೇಕ್ರಿ, ಅದು ಬಿಟ್ಟು ನೀವು ನಿಮ್ದು ನ್ಯಾಯ ನಿಮ್ದು ಇದು ಉಪಯೋಗ ಮಾಡಬಾರ್ದು, ನೀವು ಜನರಿಗಾಗಿ ನೀವು ಮಾಡಿಕೊಡ್ಬೇಕಂತ PDO ಮೊನ್ನೆ ಅವ್ರು ಹೇಳಿದರು. PDOದು ಕೇಳ್ತಾ ಇಲ್ಲ ಸರ್ ಅವರು. PDOನು ಬಂದು ಹೋದ್ರು, PDOಗೂ ಜೋರು ಮಾಡ್ತಾ ಇದ್ದಾರೆ. ಅವರು ನೀರ್ಗಡೆ ಹೋಗಿದ್ರು PDO ಅವರು, ಅವ್ರು PDOದವ್ರಿಗೆ ಜೋರು ಮಾಡಿ ಕಳ್ಸಿದ ಕೂಡಲೇ ಅವ್ರು ಓಡಿ ಹೋದ್ರು ಸರ್.
ಈ ರಸ್ತೆ ಯಾರು ರಿಪೇರಿ ಎಲ್ಲ ಮಾಡೋದು?
ಇದು ಪಂಚಾಯತಿ ಅವರು ಸರ್.
ಪಂಚಾಯತ್ ರಸ್ತೆ ಆಗಿದೆ ಹಾಗಾದ್ರೆ ಇದು?
ಇದು ಒಂದ್ಸಲ ಆಗಿದೆ ಸರ್, ಒಂದು 25 ವರ್ಷ ಹಿಂದ್ಗಡೆ ಆಗಿದೆ.
ಪಂಚಾಯತ್ನವರು ಮಾಡಿದ್ದಾರೆ.
ಮಾಡಿದ್ರು.
ಹಾಗಾದ್ರೆ ಇದು ಗ್ರಾಮ ಪಂಚಾಯತ್ನ ರಸ್ತೆ?
ಹೌದು ಸರ್.
ಹೌದಲ್ವಾ?
ಒಂದು 25 ವರ್ಷ ಹಿಂದ್ಗಡೆ
ರಿಪೇರಿ ಮಾಡುವಂತ ಸಂದರ್ಭದಲ್ಲಿ ಅವರು ತಕರಾರು ಮಾಡಿ ರಸ್ತೆಯನ್ನು ಬಂದ್ ಅವಾಗ ಯಾಕೆ ಸೈಲೆಂಟ್ ಇದ್ರು?
ಅವಾಗ ಮಾಡ್ಬೇಕಿತ್ತು ಅವಾಗ ಸೈಲೆಂಟ್ ಇದ್ರೆ ಯಾಕೆ ಸರ್ ಅದೇ ಅಂತ.
ನಿಮ್ಮ ಹೆಸರು?
ತಾನಾಜಿ ನಾಯ್ಕ್ ಸರ್.
ರೇಣುಕಾ ತಾನಾಜಿ ನಾಯ್ಕ್ ಸರ್.
ಏನ್ ಸಮಸ್ಯೆ ಆಗಿದೆ
ಸರ್? ನಮಗ್ ಇದು ರೋಡ್ ಇಲ್ಲ ಸರ್ ಮನಿಗ್ ಬರಾಕ. ಈಗ ಬಂದ್ ಮಾಡ್ತೇನೆ ಅನ್ನತ್ತಾರ ಸರ್ ಅವ್ರು.
ಮುಂದೆ ಏನ್ ಮಾಡ್ಬೇಕಂತಿದ್ದೀರಿ?
ಮುಂದೆ ನಮಗ್ ಸರ್ ರೋಡ್ ಬೇಕಲ್ಲ ಸರ್. ಯಾರಿಗೋ ಸೀಕ್ ಬಿದ್ರೆ ಏನೋ ಆದ್ರೆ ಸರ್, ಈಗ ಏನೋ ಒಂದ್ ಹಚ್ತೇವಂದ್ರೇನೋ ಒಂದ್ ಟ್ರಾಕ್ಟರ್ ಬಿಡೋದಿಲ್ಲ ಸರ್. ಕೇಳಾಕ್ ಹೋದ್ರೆ ಜಗಳ ಮಾಡಕ್ ಬರ್ತಾರ ಸರ್, ಹೊಡಿಲಿಕ್ ಬರ್ತಾರ ಸರ್ ಅವ್ರು.
ಅವರು ಪಂಚಾಯತ್ ಅಧ್ಯಕ್ಷರ ಬ್ರದರ್ ಅಲ್ಲ?
ಅವ್ರದ್ದು ಅಣ್ಣ ಸರ್.
ಏನಾಯ್ತು?
ಇವ್ರ ಯಾವಾಗ ನೋಡಿದಾಗ ಆರಾಮ ಇರಂಗಿಲ್ರಿ. ಆ ಗಾಡಿ ಆಂಬುಲೆನ್ಸ್ ಬರ್ಲಿಕ್ಕೆ ರೋಡ್ ಇಲ್ಲ. ಇಲ್ಲಿಂದ ಎಬ್ಸ್ಕೊಂಡು ಹೋಗೋ ಮಟ್ಟ ಏನ್ರ ಆಯ್ತಂದ್ರೆ ಯಾರು ಜಿಮ್ಮೆದಾರಿ ಸರ್?
ಅಲ್ಲ, ಈಗ ರೋಡ್ ಇದೆ, ಅವರು ಬಂದ್ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ.
ಈಗಿದೆ,
ಬಂದ್ ಮಾಡ್ಲಿಕ್ಕೆ ಒಂದ್ ಸಲ ಪ್ರಯತ್ನ ಮಾಡಿದ್ರು, ನೀವು ಬಂದ್ ಮಾಡ್ಲಿಕ್ಕೆ ಕೊಟ್ಟಿಲ್ಲ. ಈಗ ರೋಡ್ ಇದ್ರೂ ಕೂಡ ಆಂಬುಲೆನ್ಸ್ ಬಿಡಂಗಿಲ್ಲ.
ಬರ್ಲಿಕ್ಕೆ ಬಿಡಂಗಿಲ್ಲ ಅವ್ರು. ಬಿಡಂಗಿಲ್ಲ.
ಮತ್ತೇನ ಏನ್
ಏನ್ ಯಾವ ಜಾತಿ ಮ್ಯಾಗ ಬೈಯೋದು, ನಿಮ್ದು ಈ ಜಾತಿ ಕೀಳ್ ಜಾತಿ, ಇದ ಅವ್ರದ್ದು ಭಾಷಣ.
ನಿಮ್ಮ ಹೆಸರೇನು?
ಈಶ್ವರ್ ರೀ.
ನೀವು ಯಾವ ಸಮುದಾಯ?
ನಾವು SC ST.
ಏನಂತ ಬೈತಾರೆ?
ಏ ಬೇಡ್ರ ಬೇಡ್ರ ಲೋಕ ಅಂತಾರೆ.
ನೀವು ದೂರು ಕೊಟ್ಟಿಲ್ವಾ ಪೊಲೀಸ್ ಸ್ಟೇಷನ್?
ಏನಿಲ್ರಿ, ಕೊಟ್ಟೇ ಇಲ್ಲ ನಾವ್ ಏನು ಇನ್ನು.
ಹೆದರ್ತೀರಿ?
ಎದುರೋದಿಲ್ರಿ, ಊರಾಗ ಚಲೋ ಇರ್ಬೇಕು ಎಲ್ಲಾರು. ಯಾಕೆ ಸುಳ್ಳರಿ ಜಗಳ?
ನಿಮ್ಗಿರುವ ಮಾನವೀಯತೆ, ಮನುಷ್ಯತ್ವ ಸಂಬಂಧ ಅವ್ರಿಗೆ ಯಾಕಿಲ್ಲ?
ಏನೇನೋ ಈಗ ಹಿಂಗ್ ಮಾಡತ್ತಾರ ಅವ್ರ. ಮೊದಲೆಲ್ಲ ಚಲೋ ಇದ್ರು. ದುಡ್ಡು ಮ್ಯಾಗೆಲ್ಲ ಅವ್ರದ್ದು.
ಮತ್ತ ಅದಂತಾರ್ರಿ, 30 ಲಕ್ಷ ಕೊಡ್ರಿ, ಇದು ರೋಡ್ ಖರೀದಿ
ತಗೋರಿ ಅಂತಾರ. ಅಲ್ಲಿಂದ ತೊಂಬರೋದು ರೊಕ್ಕ.
30 ಪೈಸಾ ಇಲ್ರಿ ನಮ್ ಪದ್ರಾಗ. ಈಗ ನಾವ್ ಬಿಕ್ಕೆ ಬೇಡ ತಿನ್ಬೇಕಾದ್ರ ಸಾಕಾಗೈತ್ರಿ. 30 ಲಕ್ಷ ಎಲ್ಲಿಂದ ಕೊಡೋಣ್ರಿ ನಾವ?
ನಿಮ್ಮ ಹೆಸರೇನು?
ಸಂಧ್ಯಾ ಸರ್.
ಏನ್ ಸಮಸ್ಯೆ ಆಗಿದೆ?
ರೋಡಿಂದೇ ಸರ್ ನಮ್ಮ ಸಮಸ್ಯೆ ಇರೋದು. ಅಕ್ಕಪಕ್ಕದಲ್ಲಿ ಅಂದ್ರೆ ಫುಲ್ ಬೆಟ್ಟ ಉಂಟು, ಹಿಂದೂನು ಬೆಟ್ಟ ಮುಂದೂ ಬೆಟ್ಟ ಸರ್. ಇರೋದಂದ್ರೆ ಅದು ಒಂದೇ ಮೇನ್ ರೋಡ್ ನಮಗೆ. ಹುಡುಗರು ಇಬ್ರು ಸಣ್ಣ ಸಣ್ಣ ಮಕ್ಳು ಇದಾರೆ ಸರ್, ಶಾಲೆಗೆ ಎಲ್ಲದಕ್ಕೂ ಇಲ್ಲಿ ಈ ರೋಡಿಗೆ ಬರ್ಬೇಕಂದ್ರೆ ನಾವು ಆ ರೋಡಿಂದನೇ ಬರ್ಬೇಕು ಸರ್. ಅವ್ರು ಬರ್ತಾ ಹೋಗ್ತಾ ನಮಗೆ ಬೈಯೋದು, ಬಾಯಿಗೆ ಬಂದಂಗ ಅನ್ನೋದು, ಏನೇನೋ ಅನ್ನೋದು, ರೋಡ್ ಕೊಡೋದಿಲ್ಲ ಅನ್ನೋದು. ಇವಾಗ ಬೇಲೆ ಕೆಲಸ ದಂಧೆಲ್ಲ ಬಿಟ್ಕೊಂಡು ಅಲ್ಲಿ ರೋಡಿನೇ ಕಾಯ್ಕೊಂತ ಕುಳ್ಳಿ ಆಗ್ತದೆ ಸರ್. ರಾತ್ರಿ 8 ಗಂಟೆ ಅಂದ್ರೂ ಹಾಕ್ತಾರೆ, 12 ಗಂಟೆ ಅಂದ್ರೂ ಹಾಕ್ತಾರೆ ಅವ್ರು ಬೇಲೆ.
ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು
ಎಲ್ಲನೂ ಆಯ್ತು ಸರ್. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಯ್ತು, ಜೋಯಿಡಾ ತಹಸೀಲ್ದಾರ್ ಆಫೀಸ್ ಹೋಗಿ ಅರ್ಜಿ ಆಯ್ತು, ಈ ಪಂಚಾಯತಿ ಒಳಗೂ ಅರ್ಜಿ ಹಾಕ ಆಯ್ತು. ದುಡ್ಡು ಇದ್ದವ್ರು ನಡೀತದೆ, ನಮ್ಮಂತ ಬಡವ್ರು ಏನ್ ಮಾಡ್ಬೇಕು ಹೇಳಿ ಸರ್?
ರಾಜ್ಯ ಕಂಡ ಹಿರಿಯ ಶಾಸಕರು, ರಾಜ್ಯದ ಮುತ್ಸದಿ ರಾಜಕಾರಣಿಗಳು ಆಗಿರುವ RV ದೇಶಪಾಂಡೆಜಿಯವರು ಈ ಭಾಗದ ಜನಪ್ರತಿನಿಧಿಯಾಗಿ ಬಹಳ ಮುಖ್ಯವಾದಂತಹ ಗಂಭೀರವಾದಂತಹ ಸಮಸ್ಯೆ, ಅದರಲ್ಲಿ ವಿಶೇಷವಾಗಿ SC ST ಸಮುದಾಯವನ್ನೇ ಹೊಂದಿರುವಂತಹ ಪ್ರಧಾನಿಯ ಈ ಪ್ರದೇಶದಲ್ಲಿ ಕಳೆದ 70-80 ವರ್ಷಗಳಲ್ಲಿ ಇದ್ದಂತಹ ರಸ್ತೆಯನ್ನು ಇದೀಗ ಸ್ಥಗಿತಗೊಳಿಸುವ ನಿಟ್ಟಿನಲ್ಲಿ ಕೇವಲ ಕಾಲ್ನಡಿಗೆ ದಾರಿ, ಅಂದರೆ ಕಾಲುದಾರಿಯನ್ನಾಗಿ ಪರಿವರ್ತಿಸುವಂತಹ ಕೆಲಸ ಆಗ್ತಾ ಇದೆ. ಕಳೆದ 70-80 ವರ್ಷಗಳಿಂದ ಇದ್ದಂತಹ ರಸ್ತೆಯನ್ನು ಇದು ನಮ್ಮ ಆಸ್ತಿಯಲ್ಲಿ ಬರ್ತದೆ ಎನ್ನುವ ಕಾರಣವನ್ನು ಮುಂದಿಟ್ಟುಕೊಂಡು ಆ ರಸ್ತೆಯನ್ನು ಸ್ಥಗಿತಗೊಳಿಸುವಂತಹ ಕ್ರಮ ನಡೀತಾ ಇದೆ. ಇದರಿಂದ ಸ್ಥಳೀಯರು ಬೇಸತ್ತಿದ್ದಾರೆ. ಅಲ್ಲಿ ಶಾಲೆ ಕೂಡ ಇದೆ, ಹತ್ತಿರದಲ್ಲಿ ನ್ಯಾಯಬೆಲೆ ಅಂಗಡಿ ಇದೆ. ಸ್ಥಳೀಯರಿಗೆ ಆರೋಗ್ಯ ಸಮಸ್ಯೆ ಆದಾಗ ಅಂಥವರನ್ನು ಎತ್ಕೊಂಡು ಹೋಗಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ RV Deshpande ಅವರು ಈ ಭಾಗದ ದಲಿತ ಸಮುದಾಯದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಅವರಿಗೆ ಆಗ್ತಾ ಇರುವಂತಹ ಸಮಸ್ಯೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕು ಎನ್ನುವಂತಹ ಆಗ್ರಹಪೂರ್ವಕ ಮನವಿಯನ್ನು ಒಂದು ಮಾಧ್ಯಮದ ರೂಪದಲ್ಲಿ ನಾವು ಮಾಡ್ತಾ ಇದ್ದೇವೆ.